ತಿಪಟೂರು ನಗರದ ಎಪಿಎಂಸಿ ಯಾರ್ಡ್ನಲ್ಲಿ ಆರಂಭವಾದ ರಾಗಿ ಖರೀದಿ ಕೇಂದ್ರಕ್ಕೆ ಶಾಸಕರಾದ ಬಿಸಿ ನಾಗೇಶ್ ಚಾಲನೆ ನೀಡಿದರು. 2020-21ನೇ ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ರೈತರಿಂದ ನೇರವಾಗಿ ಉತ್ತಮ ಗುಣಮಟ್ಟದ ರಾಗಿಯನ್ನ ಪ್ರತಿ ಕ್ವಿಂಟಾಲ್ಗೆ 3295ರಂತೆ ಖರೀದಿ ಮಾಡಲಾಗುವುದು. ರಾಗಿ ಖರೀದಿ ಕೇಂದ್ರದಲ್ಲಿ ಪೂರ್ಣ ಒಣಗಿದ ಹಾಗೂ ಸ್ವಚ್ಛಗೊಳಿಸಿ ಉತ್ತಮ ಗುಣಮಟ್ಟದ ಮತ್ತು ಗ್ರೈಂಡರ್ಗಳಿಂದ ದೃಢೀಕರಿಸಿದ ಗುಣಮಟ್ಟದ ರಾಗಿ ಮಾತ್ರ ಖರೀದಿ ಮಾಡಲಾಗುವುದು. ಕಳಪೆ ಗುಣಮಟ್ಟದ ರಾಗಿಯನ್ನ ತಿರಸ್ಕಾರ ಮಾಡಲಾಗುವುದು ಅಂತ ರೈತರು 2020-21ನೇ ಸಾಲಿಗೆ ನೋಂದಣಿಯನ್ನ ಮಾಡಿಸಲು ಕೃಷಿ ಇಲಾಖೆಯಿಂದ ನೀಡಿರುವಂತಹ ರೈತರು ಫ್ರೂಟ್ಸ್ ಗುರುತು ಸಂಖ್ಯೆಯನ್ನ ನಮೂದಿಸಿದ ನಂತರ ತಾವು ಬೆಳೆದ ರಾಗಿ ದಾಸ್ತಾನನ್ನ ಮಾದರಿಯೊಂದಿಗೆ ಖರೀದಿ ಕೇಂದ್ರಕ್ಕೆ ಬಂದು ಕೃಷಿ ಇಲಾಖೆ ನೇಮಿಸಿರುವ ಗ್ರೇಡರ್ಗಳಿಂದ ಉತ್ತಮ ಗುಣಮಟ್ಟದ್ದಾಗಿದೆ ಅಂತ ದೃಢೀಕರಿಸಿದ ನಂತರ ರಾಗಿಯನ್ನ ನಿಗದಿತ ದಿನಾಂಕಕ್ಕೆ ತಂದು ಮಾರಾಟ ಮಾಡಬಹುದು. ಮಾರಾಟವಾದ ನಂತರ ನೇರವಾಗಿ ಬ್ಯಾಂಕ್ ಖಾತೆಗೆ ಪಾವತಿ ಮಾಡಲಾಗುವುದು ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿದ್ದಾರೆ.
ರಾಜ್ಯ ಸರ್ಕಾರ ವೋಟರ್ಸ್ಗೆ ಫೇವರ್ ಆಗುವಂಥ ಯಾವುದೇ ಕೆಲಸ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ರಿಸಲ್ಟ್ ಬಂತು. ಕೋಡ್ ಆಫ್ ಕಂಡಕ್ಟ್ ಬಂದ ತಕ್ಷಣ ಶುರುವಾಗಿದೆ. ಎನ್ರೋಲ್ಮೆಂಟ್ ಶುರು ಮಾಡಿದ್ದೀವಿ. ಪ್ರತಿ ರೈತನಿಂದ 50 ಕ್ವಿಂಟಲ್ ಮ್ಯಾಕ್ಸಿಮಮ್ ತಗೊಳ್ಳುವಂಥದ್ದು, ಹೋದ್ಸಲಿಗಿಂತ ಇನ್ನೊಂಚೂರು ಜಾಸ್ತಿ ಮಾಡಿ ತಗೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಹೆಕ್ಟರ್ಗೆ 10 ಕ್ವಿಂಟಲ್, ಎಕರೆಗೆ 10 ಕ್ವಿಂಟಲ್ ಥರ ಮ್ಯಾಕ್ಸಿಮಮ್ 50 ಕ್ವಿಂಟಲ್. ಯಾಕೆ ಅನ್ನೋದು ನಿಮಗೂ ಗೊತ್ತಿದೆ. ಎಲ್ಲ ರೈತರು ಇದರಲ್ಲಿ ಭಾಗವಹಿಸಬೇಕು, ಎಲ್ಲರಿಗೂ ಇದರ ಅನುಕೂಲ ತರಬೇಕು ಅನ್ನೋದಕ್ಕೋಸ್ಕರ ಮಾಡಿರುವಂಥದ್ದು.